ಕರ್ನಾಟಕದ ಐತಿಹಾಸಿಕ ಸ್ಥಳಗಳ ಬೀಡು, ಗುಮ್ಮಟಗಳ ನಾಡು ನಮ್ಮ ಬಿಜಾಪುರ. ಜಲ ನೆಲ ಭಾಷೆ ವಿಚಾರದಲ್ಲಿ ನಮ್ಮ ಮಂದಿ ಯಾವತ್ತಿದ್ರು ಮುಂದು. ದೋಸ್ತಿಗೋಸ್ಕರ ಜೀವ ತೆಗಿತಾರ, ದೋಸ್ತಿಗೋಸ್ಕರ ಜೀವ ಕೊಡ್ತಾರ. ನಮ್ಮ ಮಂದಿ ಮಾತ್ ಬಿರ್ಸ, ಆದ್ರೂ ಮನಸ್ ಮಾತ್ರ ಜೈನಾಪುರ್ ಬೆನ್ನೆ ಹಂಗ. ಬಸವಾದಿ ಶರಣರ ತವರೂರು, ಜಗತ್ತಿಗೆ ಸಮಾನತೆ ಸಾರಿದ ನಮ್ಮ ವಿಜಯಪುರ. ನೀರಿಗೆ ಬರ ಬಂದ್ರು ನಮ್ಮ ಮಂದಿ ಪ್ರೀತಿಗೆ ಮಾತ್ರ ಬರ ಇಲ್ಲ. ಪ್ರೀತಿಯಿಂದ ಬಂದ್ರ ತಲಿ ಬಾಕ್ತಾರ, ಕಾಯ್ ಕುಯ್ ಅಂದ್ರ ತಲಿ ಕಡಿತಾರ. ಇದು ನಮ್ಮ ಮಂದಿ. ನನ್ನ ನೆಲ, ನನ್ನ ಜಲ, ನನ್ನ ಭಾಷೆ, ನನ್ನ ಉಸಿರು.
ಎಲ್ಲಿ ನಿನ್ ಮಗ?
ಯಾಕ್ರಿ ಹಿಂಗ್ ಕೇಳತ್ತಿರಲ್ಲ?
ಕೇಳಿದ ಕೆಲಸ ಬಂದ್ರೆ ಮನೆ ಬರೇ ಊರು ಸಣ್ಣ ಸಣ್ಣ ತಿರ್ತಾನ.
ಅಲ್ರಿ, ಒಂದಿನ ನನ್ ಮಗನ್ ಬೈಲಿಲ್ಲ ಅಂತಂದ್ರ ತಿಂದಿದ್ ಕೂಡ ಅರ್ಗಂಗೆ ಇಲ್ಲ ನಿಮ್ಗ.
ಲೇ ಬಿಕ್ನಾಶಿ, ಅವ್ನ್ ಬೈದ್ನೇನ? ಅವ್ನ ವಯಸ್ಸು ಬರ್ತಿಲ್ಲ ಬರೇ.
ಹ್ಮ್.
ನಂತರ ಒಕ್ಕಲ್ತನ ಮಾಡಿ ಹೈರಾಣಾಗೋದು ಬೇಡ ಅಂತ ಹೇಳಿ ಸಾಲಿಗೆ ಹಚ್ಚಿದ ಅವಂಗ. ಆದ್ರೆ ಇವ ಊರು ಹುಡುಗ ಹುಡುಗ ದೋಸ್ತಿ ಮಾಡಿ ಕಾಲ ರೀತಿ ಊರು ಉತ್ತರಾಗತ್ತಾನ.
ಅಯ್ಯ, ತಿರುಗ್ಲಿ ಬಿಡ್ರಿ. ಈ ವಯಸ್ಸಿನಾಗ ತಿರುಗ್ಲಾರ್ದ ಇನ್ನೇ ನಾಳೆ ನಿಮ್ಗತ್ತೆ ಮೀಸಿ ಬೆಳಗಾದಿದ್ ತಿರ್ಗಾಕಾಗತ್ತ?
ನೀ ಸುಮ್ಕುಂದ್ರ, ನೀ ಸಲಿಗೆ ಕೊಟ್ಟಿದ್ದಕ್ಕೆ ಅವ ಹಿಂಗ್ ಬೆಳೆ.
ಬೆಳಿಲಿ ಬಿಡ್ರಿ, ಬೆಳೆಯ ತಾಕತ್ತು ಕಾಯ ನೀಯತ್ತು ನಮ್ಮ ರಾಜ ಶಿವನಿಗೈತ್ರಿ.
ನೀ ಸುಮ್ಕುಂದ್ರ, ನೀ ಅವ್ನಿಗೆ ಹಿಂಗೆ ರಾಜಸಿಂಹ ರಾಜಸಿಂಹ ಅಂದು ಊರ್ ಮಂದಿ ಲೀಡರ್ ಆಗ್ಯಾನವ. ಅವೇನೋ ನಮ್ಮ ಅಪ್ಪನ ತರ ಗಜ ಕಾಂಬಿ ಇರುವ ಸಾಹಸ ಸಿಂಹ ಅಲ್ಲ, ನರಸಿಂಹ.
ನಿಮ್ಗೇನ್ರಿ ಗೊತ್ತು? ನಿಮ್ಮ ಅಪ್ಪವ್ರ ಗೊತ್ತು. ನಿಮ್ಮ ಅಮ್ಮ ಅವ್ರು ಹೇಳ್ತಾ ಇದ್ರು, ರೇಷ್ಮಿ ಪಟ್ಕ ಸುತ್ಕೊಂಡು ಹೊರಗಡೆ ಬಂದ್ರೆ ರಂಗೋಲಿ ಹಾಕು ನೆಪದಾಗ ನೀರ್ ತರು ನೆವದಾಗ ಹೊರಗ್ ನೋಡಾಕ್ ಬರ್ತಿದ್ರತ್ತ ನಿಮ್ಮ ಅಪ್ಪವ್ರನ್ನ. ಹಾಗಿತ್ತತ್ತ ಗತ್ತು ನಿಮ್ಮ ಅಪ್ಪವ್ರದು. ಆ ತೇಜಸ್ಸು ಆ ಹುಮ್ಮಸ್ಸು ಕಂಡಿರೋದು ನನ್ನ ರಾಜ ಶಿವನಲ್ಲಂತ್ರಿ.
ಈಗ ನಿಮ್ ರಾಜಸಿಂಹ ಎಲ್ಲೆಲ್ಲಿ ಭೇಟಿ ಆಡಾಕತ್ತದೋ ಏನು?
ಫು, ಈ ದೇಶದ ಜನಸಂಖ್ಯೆ ಜಾಸ್ತಿ ಆಗಿದ್ರಿಂದ ಯುವಕರು ಕೆಲಸನೇ ಸಿಗತ್ತಿಲ್ಲ. ಒಂದ್ ಸಾರಿ ಪೋಸ್ಟ್ ಬಿಟ್ರ ಹತ್ತು ಲಕ್ಷ ಮಂದಿ ಅಪ್ಲಿಕೇಶನ್ ಹಾಕಿರ್ತಾರೆ. ಹಿಂಗಾದ್ರೆ ಮುಗೀತು ಓದೋರ್ ಕತಿ.
ಕಾಕ, ನಮ್ ದೇಶದ ಜನಸಂಖ್ಯೆ ಯಾವಾಗ ಜಾಸ್ತಿ ಆಯ್ತು ಗೊತ್ತೇನ?
ಯಾವಾಗ ಆತದು?
ಲಾಕ್ಡೌನ್ದಾಗ.
ಹಾ, ಅದು ಹೆಂಗದು?
ಲಾಕ್ಡೌನ್ದಾಗ ಏನಾಯ್ತು? ಎಲ್ಲ ಲಾಕ್ ಆಯ್ತು. ಮನ್ಯಾಗೆ ಲಾಕ್ ಆದ ಮನುಷ್ಯ ಸುಮ್ಮಿರ್ತಾನ, ಉಪ್ಪು ಹುಳಿ ಖಾರ ತಿಂದಿರ್ತಾನ. ಅವ ಸುಮ್ಮಿದ್ರ ಅವ್ರ ತಮ್ಮ ಸುಮ್ಮಿರ್ಬೇಕಲ್ಲ. ಅದಕ್ಕೆ ದೇಶದ ಜನಸಂಖ್ಯೆ ಜಾಸ್ತಿ ಆಯ್ತು. ಕಾಕ, ಲಾಕ್ಡೌನ್ದಾಗ ನೀ ಏನ್ ಮಾಡಕತ್ತಿದ್ದಿ?
ನಾನು ಮಾಡಲಿ, ನಾಲ್ಕು ರೊಟ್ಟಿ ತಿಂತಿದ್ನೆ, ಆರಾಮ್ ನಿದ್ದೆ ಮಾಡ್ಬಿಡ್ತಿದ್ನಿ.
ನಿಂಗೆ ಲಾಕ್ಡೌನ್ ಆದ್ರೆ ಅಷ್ಟು, ಬಿಟ್ರೆ ಅಷ್ಟು. ಗಾಡಿ ಬಂದ್ ಬಿದ್ದೆ ಸುಮಾರು ವರ್ಷ ಆಯ್ತು.
ಹಾ, ಏನಂದ? ನೀ ನನ್ನ ವಯಸ್ಸಿಗೆ ಬಂದಾಗ ಏನು ಕಿಸಿತೆ ಕಿಸಿ ನೋಡೋನು.
ನಾ ನಿನ್ ವಯಸ್ಸಿಗೆ ಬಂದಾಗ ನೀ ಎಲ್ಲ ಬದುಕಿರ್ತಿ, ಮನ್ನಾಗಿರ್ತಿ, ಮನ್ನಾಗ ಒಂದ್ ಮೂಳೆ ನುಸಿಗಲ್ ನಿಂದು.
ಹಾ, ಏನ ಏನದು? ಹೆಂಗಂದಿ ನನಗೆ ನೀನು? ಹೆಂಗಂದಿ? ಹಾ, ಹೆಂಗಂದದ?
ಇಲ್ಲ, ನಿನಗ ಅವಂಗ ಮಾಡಕ್ ಬೇರೆ ಕೆಲಸ ಇಲ್ಲ ಅಲ್ಲಿ.
ಹ್ಞೂ ಅಪ್ಪ, ನಾ ಮಾಡಕ್ ಕೆಲ್ಸ ಇಲ್ಲ. ನೀ ನಿನ್ನೆ ರಾತ್ರಿ ನಿದ್ದಿಗೆ ಹೊಲಕ್ ನೀರ್ ಬಿಡಕ್ ಹೋಯ್ದೇನ?
ಏಯ್, ನಮ್ಮ ಮಾಂಸದವ್ರಿಗೆ ನೀರ್ ಕಟ್ಟ ಅಭ್ಯಾಸ ಅಲ್ಲ, ನೀರ್ ಬಿಟ್ಟ ಅಭ್ಯಾಸ. ಎಲ್ಲಿ ಬೇಕಾದ್ರೆ ಬಿಟ್ಬಿಟ್ಟೆ ನೀರು ನಾವು. ಹಾ, ತಿಳ್ಕೊ.
ಓ ಬಾರಪ್ಪ, ಕಾಲೇಜ್ ಇರೋ. ಹಾ ಬಾಪ ಸೋನಿ. ಅಲ್ಲಲ್ಲೇ ಎರಡು ವರ್ಷದಿಂದ ಬುಕ್ಕ ಹಿಡ್ಕೊಂಡು ಬಸ್ ಹತ್ತಿ ಇಳಿತಿ, ಒಂದ್ಸಲ ಇಂಗ್ಲೀಷ್ ಪೇಪರ್ ಪಾಸ್ ಆಗಿಲ್ಲ ಅಲ್ಲೇ. ದೋಸ್ತ, ನಮ್ ಬಿಜಾಪುರ ಹುಡುಗರು ಇಂಗ್ಲೀಷ್ ಅಂದ್ರೆ ಅಷ್ಟೇ ಅನ್ಸ್ತಾರ.
What nonsense you are talking yeah? ದಂಡ್ ಗೆದರಿಲ್ಲ, ದಾಳಿ ಗೆದಿರಲ್ಲ, ನಮ್ಮ ಬಿಜಾಪುರ ಹುಡುಗ ಇಂಗ್ಲೀಷ್ ಗೆದರ್ತಾರನ? ನೋ ವೇ, ಚಾನ್ಸೇ ಇಲ್ಲ. ಇಂಗ್ಲೀಷು ಬ್ರಿಟಿಷರ ಭಾಷೆ ಅಲ್ಲೇ, ಅದನ್ನ ಯಾಕೆ ನಾವು ಕಲಿಬೇಕತ್ತೆ ಅನ್ನೋ ಸ್ವಾಭಿಮಾನ. ಅವರು ಫ್ರೀಡಮ್ ಫೈಟರ್ಸ್ ಅಲ್ಲೇ, ಇನ್ನ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟಕತ್ತಾರ. ಅದಕ್ಕ ಇಂಗ್ಲೀಷ್ ಕಲಿಯಂಗಿಲ್ಲ ಅವರು, ಅರ್ಥ ಮಾಡ್ಕೋ.
ಯಾಕ ಕಾಲ್ ಎತ್ತಾಗತ್ತಲ್ಲ?
ಬೇಕಿತ್ತ ಇದೆಲ್ಲ ರೋಡಲ್ಲಿ ಹೋಗೋ ಚೋರಿನ ಮೈ ಮೇಲೆ ಹೇಳ್ಕೊಂಡಂಗಾಯ್ತು.
ಚೋರಿ ಅಲ್ಲಲೇ, ಇವ್ರ ಅತ್ತೆ ಮಗಳು ಚಂದ್ರ ಚಕೋರಿ.
ಏನ್ ಮಾಮ ನೀನು ಮದುವೆ ಆಗಿ ಒಂದ್ ಮಗು ಎತ್ರನು ಕಣ್ಣು ಹೊಡೆದ್ ಬಿಡಂಗಿಲ್ಲಲ್ಲ.
ಕಣ್ಣುಡಿದ್ ಯಾಕೆ ಬಿಡ್ಬೇಕು? ನೀ ದೊಡ್ಡಕಾದಾಗ ಲಂಗದವಣಿ ಹಾಕೊಂಡ್ ಕೆರೆ ಎತ್ತಾಕ, ಗುಡಿ ಎತ್ತಾಕ, ಹೊಳೆ ಎತ್ತಾಕ ಬಂದಾಗ ಲೈನ್ ಕೊಡ್ತಿದ್ದಿ, ಕಣ್ಣು ಹೊಡೆದ್ರೆ ಅಲ್ಲಿ ಕಿಸಿತಿದ್ದಿ. ಇವಾಗ ಯಾಕೆ ಬೇಡ? ನಾ ಮತ್ತಿ ಮಗಳಿಗೆ ನಾವು ಕಡಿತನ ಕಣ್ಣು ಹೊಡಿತೀವಿ, ನಮ್ಗೆ ಯಾವ ಕೇಳವ?
ನಿನ್ ಜೊತೆ ಮಾತಾಡತ್ತೀನಲ್ಲ, ನನಗೆ ಬುದ್ಧಿಲ್ಲ, ನೀನು ಬಾಯ ಬೊಂಬಾಯ.
ದೋಸ್ತ, ಇದು ಯಾಕೋ ಜಾಸ್ತಿ ಆಯ್ತ್ಲಿ.
ಏ ಹಂಗೇನೇ ಇಲ್ಲಲೇ, ನೀವ್ ಒದಿರತ್ತಂಗ ಮಾತಾಡ್ಲಕ್ಕಿ. ಈಗ ನಿಮ್ ಮುಂದೆ ಅಕ್ಕಿ ನಕ್ಕೋತ್ ಮಾತಾಡಂದ್ರ ನಾಲ್ಕು ಮಂದಿ ನಾಲ್ಕು ಕತಿ ಕಟ್ತೀರಿ. ಡಿಸೈಡ್ ಮಾಡ್ಬೇಡ್ರಿ, ಹಿಂದೆ ನೋಡಿ ಸ್ವಲ್ಪ ಡಿಸೈಡ್ ಮಾಡ್ರಿ. ನನ್ ಮ್ಯಾಗ ಜೀವನ ಇಟ್ಕೊಂಡ ಯಾಕೆ?
ಗಂಡನ ಜೊತೆ ಹೆಂಗ್ ಸಂಸಾರ ಮಾಡ್ತಾಳ?
ರೀ, ನಮ್ಮ ಮಗಳಿಗೆ ಮತ್ತು ನಮ್ಮ ತಮ್ಮಗೆ ಕೊಡೋದು ಮಾತಾಗಿತ್ತಲ್ಲ, ಮತ್ತು ಅವರು ಫೋನ್ ಮಾಡಾಕತ್ತಾರ. ಮತ್ತು ಕೊಡೋದು ಏನು ಮಾಡೋದು, ಏನು ಹೇಳ್ಬೇಕು ನೀವು? ಮತ್ತು ನೀವೇನು ಕೊಡೋದಿಲ್ಲ ಅಂದ್ರಂದ್ರೆ ಮತ್ತು ಅವರು ಬೇರೆ ಕಡೆ ನೋಡ್ತೀನಂತ ಹೇಳಾಕತ್ತಾರ ರೀ. ಏನು ಮಾಡೋದು, ಏನ್ರಿ ಹೇಳ್ರಲ್ಲ.
ಹಂಗೆ ಹೆಂಗಾಗ್ತದೆ? ನಮ್ಮ ಮಗಳು ಕೊಡೋದು ಮಾತಾಗ್ಯದಲ್ಲ. ನನ್ನ ಮಗಳು ನನ್ನ ಮಾತು ಮೀರಂಗಿಲ್ಲ. ನಿಮ್ಮ ತಮ್ಮಗೆ ನನ್ನ ಮಗಳನ್ನ ಕೊಡೋನು ಬಾ ಅಂತ ಹೇಳು.
ನಮ್ಮ ತಮ್ಮ ನನ್ನ ಮಗಳು ಕಟ್ಕೋಬೇಕಂತೇಳಿ ಕನಸು ಕಾಣ್ಕೊಂಡ್ ಕುಂತಾನ. ನನ್ನ ಮಗಳು ಕಟ್ಕೋದು ಯೋಗ್ಯತೆ ಅವನಿಗೆ ಇಲ್ಲೇನು?
ಯಾರಿಲ್ಲ ಅಂತ ಹೇಳಿದ್ದು? ಅವನ್ ಮನ್ಸೊಳಗೆ ಏನೈತೆ ಅಂತ ತಿಳ್ಕೊಂಡ್ರ ಆಯ್ತೇನ? ನನ್ ಮನ್ಸೊಳಗೆ ಏನೈತೆ ಅಂತ ತಿಳ್ಕೊಂಗಿಲ್ಲೇನ?
ಅಯ್ ಬಾಯ್ ಬಾಳ್ ಉದ್ದ ಬಿಡಾತಿ, ಭಾಳ ದೊಡ್ಡಕ್ಕೆ ಬಿಟ್ಟಿಯನ? ದೊಡ್ಡವ್ರಿಗೆ ಇದ್ರ ಮಾತಾಡತಿ, ಸೊಕ್ ಬಂತ ನಿನಗ? ಬರ್ತಾ ಬರ್ತಾ ಬಾಯ್ ಬಾಳ್ ಉದ್ದ ಐತಿ ಈಕಿಂದು.
ಅವ್ರಿಗೆ ಮಾತು ಕೊಟ್ಟಿನಿ, ಅವ್ರ ಮನ್ಸೊಳಗದೀನಿ ಅಂತಂದ್ರ ನಾ ಏನ್ ಮಾಡ್ಲಿ? ನನ್ನ ಮನ್ಸೊಳಗೆ ಏನೈತೆ ಅಂತ ಯಾರು ವಿಚಾರ ಮಾಡಿರೇನ? ಕಾವೇರಿ ಡಾರ್ಲಿಂಗ್, ಬಿಜಾಪುರ ಹುಡುಗಿ ನೀನ, ಜೋಳದ ರೊಟ್ಟಿ ತಿಂದು ಬೆಳೆದಕಿ, ಇನ್ನ ನೋಡುದ್ ಭಾಳ ಐತಿ. ಇದೆಲ್ಲ ಒಂದು ಮ್ಯಾಟ್ರಾ? ಬಿಂದಾಸ್ ಆಗಿರಿ ಡಾರ್ಲಿಂಗ್.
ಏಯ್, ನನ್ ಮಗ ಹಾಲ್ ಕುಡಿ ಬಾಟ್ಲಿ ಸೈಜ್ ಇಲ್ಲ, ಏನ್ ನೋಡಕತ್ತಿ ಮುಂದಡ.
ದೋಸ್ತ, ಮದುವೆ ಆದ್ಮೇಲೆ ಡೈರೆಕ್ಟ್ ಮಕ್ಕಳು ಹಾಕವೇನು? ಆಗಂಗಿಲ್ಲ. ಫಸ್ಟ್ ನೈಟ್ ಆಗ್ಬೇಕು, ವಾಂತಿ ಆಗ್ಬೇಕು, ಒಂಬತ್ತು ತಿಂಗಳು ಕಾಯ್ಬೇಕು, ಅವ ಹಾಕೋ ಮಕ್ಕಳು. ಕಾಯ್ಬೇಕು, ಎಲ್ಲ ಹಾಕೋ ಕಾಯ್ಬೇಕು.
ಏ ಲಕ್ಷ್ಮಿ, ಆ ನನ್ನ ಮಗ ನನ್ನ ತಿನ್ನೋರಂಗ ಹೆಂಗ್ ನೋಡಕತ್ತ ನೋಡು. ಕಣ್ ಪಿಟಿಸ್ಲಾರ ನನ್ನ ಹೆಂಗ್ ನೋಡತ್ತ ನೋಡು. ಅವ್ನ್ ಕಣ್ಣ ಖಾರ ಹಾಕ.
ಸ್ವಲ್ಪ ಯಾಮಾರಿದ್ರು ಎಸ್ಕೇಪ್ ಆಗ್ಬಿಡ್ತಾರ ನೋಡು. ಹುಡುಗರು ಯಾಮರ್ಸು ಅಂದ್ರೆ ಹುಡುಗಿರ್ಗೆ ಏನ್ ಖುಷಿನೋ.
ಅಣ್ಣ, ಒಂದು ಲಾಲಿಪಾಪ್ ಕೊಡೋಣ.
ಚಕೋರಿ
ಆ
ಬರೇ ಮಗು ಕೊಟ್ರೆ ಹೆಂಗ? ನನಗಿಲ್ಲ ನನ್ ಲಾಲಿಪಾಪ.
ಆ ನಿಂಗೂ ಕೊಡಿಸ್ತೀನಿ ಲಾಲಿಪಾಪ್, ಬಂದ್ ಇಸ್ಕೋ ಬಾ.
ಯಾಕ ಆಮೇಲೆ ಎಂಟೆಂಟ್ ಆಗ್ತಾವು?
ಆ ಏನಂದಿ?
ಹಂಗಲ್ಲ, ಒಂದೇ ಮಗು ಸೈಲೆಂಟ್ ಆಗ್ಬಿಟ್ಟಿರಲ್ಲ. ನಿನ್ ಗಂಡಿಗೆ ಇನ್ನೊಂದ್ ಮಗು ರೆಡಿ ಮಾಡಿಸುತ್ತಾನೆ.
ಯಾಕ ಹೆಂಗೈತ್ ಮೈಗೆ?
ನಿನ್ ಗಂಡಗೆ ಹೇಳಿ ನಾ ನಾ ಹೆಲ್ಪ್ ಮಾಡ್ತೀನಿ ಅಂದೇನು?
ಅಣ್ಣ, ಗೋಡಂಬಿ ಮಣ್ಕ ಕಟ್ಟಣ್ಣ.
ಅಲ್ಲಲ್ಲ ಹೇಳಿ ಎರಡು ನಿಮಿಷ ಆಗಿಲ್ಲ, ಆಲ್ರೆಡಿ ಗಂಡಗೆ ತಯಾರಿನಾ?
ಆ ಹುಗ್ಗಿ ಮಾಡಕ.
ವರ್ಕ್ ಆಗಿಲ್ಲ ಅಂದ್ರೆ ಹೇಳು, ಲಕ್ಷ್ಮಿ ಟಾಕೀಸ್ದಾಗ ಒಂದು ಬೇರೆ ಏನಾದ್ರು ಸಿಗ್ತದ, ನಿನ್ ಗಂಡ ಕೊಡ್ಸುಮು.
ಆ
ದೋಸ್ತ, ನೀ ಯಾವಾಗ ಬೇರಿನ ರಸ ಹುಡ್ಕೊಂಡೋಗಿದ್ದಿ?
ದೋಸ್ತ ನಮ್ಗೆ ಯಾಕ್ಲೆ ಬೇರೆ ರಸ? ರಾಜಕೀಯ ಆದ್ರೆ ಊರ್ ತುಂಬ ನಮ್ಮ ಮಕ್ಕಳೇ.
ಏನ್ ದೋಸ್ತ ಇವತ್ತು ಚಾ ಅಂಗಡಿ ಬಿಟ್ಟಿಲ್ ಕೂತೀರಿ?
ಇವನ್ಗೆ ಇವ್ರ ಅತ್ತೆ ಮಗಳು ಏನಾಯ್ತಪ್ಪ ಕೆಲಸ, ಅಕ್ಕಿ ಮಗು ಹುಡ್ಕೊಂಡು ಗೋಡಂಬಿ ಲಾಲಿಪಾಪ್ ಕೊಡ್ಸು ನೆಪದಾಗ ಬಂದ್ಬಿಡ್ತಾಳ.
ಚಪ್ಲಿ ಹರಿತಾವ್.
ನಾ ಕಾಮಿಡಿ ಮಾಡಿದ್ರೆ ಚಪ್ಪಲ್ ಹರಿತಾವ ಅಂತಾಳ, ಇವ ಕಾಮಿಡಿ ಮಾಡಿದ್ರೆ ನಕ್ಕೋತ ಹೋಗ್ತಾಳ. ಏನಿದೆ ಇದ್ರ ರಹಸ್ಯ?
ನಂದು ಹಂಗಿರ್ಲಿ, ಮುಂಜಾನೆ ಶಂಭುಲಿಂಗೇಶ್ವರ ಬಸ್ನ ಶಂಭು ಅಂತ ಕ್ಯಾಶ್ ಮಾಡಾಕತ್ತಾನಲ್ಲ, ಅವಂದೇನು ಕೇಳು.
ಏನಿಲ್ಲ ದೋಸ್ತ, ಅದೇ ಎಕ್ಸಾಮ್ ಸನಿ ಬರತ್ತಾವಲ್ಲ, ಜಲ್ದಿ ಕಾಲೇಜ್ ಹೋದ್ರೆ ಯಾರು ಇರಂಗಿಲ್ಲ, ಓದ್ಕೊಳಕ್ ಒಳ್ಳೆ ಟೈಮ್ ಅಲ್ಲ.
ಅಲ್ಲಲ್ಲೇ ಎರಡು ವರ್ಷ ಬ್ಯಾಕ್ ಇದ್ದಿದ್ದು ಇಂಗ್ಲೀಷ್ ಪೇಪರ್ ನಿಂಗೆ ತಗೊಳಕ್ ಆಗತ್ತಿಲ್ಲ, ಈಗ ಅಬ್ದುಲ್ ಕಲಾಂ ರೇಂಜಿಗೆ ಬಿಲ್ಡಪ್ ಕೊಡತ್ತೇನ?
ನಮ್ಮ ಬಿಜಾಪುರ ಹುಡುಗರು ಸತ್ಯ ನಮ್ಗೆ ಗೊತ್ತು, ಮುಚ್ಕೊಂಡು ಹೇಳಿ ಬಸ್ನಾಗ ಯಾರ್ಲಿ ನೋಡತಿ.
ಸರಿ ಹೋಗಂಗಿಲ್ಲ, ಬ್ಯಾಡ ಬಿಡು ದೋಸ್ತ.
ಸರಿ ಹೋಗಲ್ಲತ್ ನಾ ಹೇಳ್ದೇನ. ಯಾವ ಕಾಲೇಜ?
ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ.
ಹೆಸರು ಹೆಸರು ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಕಾಲೇಜ್ ಗೊತ್ತಿಲ್ಲ, ಆಕಿ ನಾಯಿ ಥರ ಸುತ್ತಾಕತ್ತೆ.
ಏ ದೋಸ್ತ, ಆಕಿ ನಿಂದ ಬಿದ್ದು ನಾ ಹೇಳಕ್ಕೂ ನಾಲ್ಕೇ ತಿಂಗಳಾಯ್ತು.
ನಾಲ್ಕು ತಿಂಗಳಿಂದ ಆಕಿ ನಾಯಿ ಥರ ಸುತ್ತಾಕತ್ತೆ, ಆಕಿ ನಿಂಗೆ ಕ್ಯಾರೆ ಏನಾಗತ್ತಿಲ್ಲ. What about Bagewadi ಹುಡುಗರು ಪ್ರೆಸ್ಟೀಜಾ? ನಮ್ಮ ಮೌರಾಣಿಗೆ ಹಾಕಿ ಬಿಡಂಗಿಲ್ಲ.
ನೀವಿಬ್ರು ಸೇರಿ ಏನೋ ಮಾಡಂಗದಿರು, ನಂಗೆ ಇದೆಲ್ಲ ಬೇಡಪ್ಪ.
ಅಲ್ಲೇ ನಿನಗೆ ಬ್ಯಾಡ ಅಂದ್ರೆ ನಂಬಬೇಕು ನೋಡ್ ದೋಸ್ತ. ನಾಳೆ ಮುಂಜಾನೆ ಶಂಭುಲಿಂಗೇಶ್ವರ ಬಸ್ ಹಬ್ಬುಮು, ಇನ್ನು ನಾಲ್ಕೈದು ದಿವ್ಸ ಆ ಹುಡುಗಿ ಇವ್ನ ಸೆಟ್ ಮಾಡಿ ಕೊಡುಮು.
ಹಂಗ ಮಮ್ಮ
ಮಾಮನ.
ಹಬ್ಬ ಯಾರಿಲ್ಲಪ್ಪ.
ಯಾಕಲ ಲೇಟ? ಬಾ ಬಾ, ಬಸ್ನ ಮುಂದೆ ಹೋಗ್ಬಿಟ್ಟು ಹಿಂದೆ ನೋಟು ಒಂದ್ ಕಲೆ ಕಣ.
ಯಾರು ಬಂದಾರ ನೋಡೋಣ,
ಎಲ್ಲೇ?
ಯಾರು ಬಂದಾರ ನೋಡೋಣ.
ಸರಿ ಸರಿ.
ಯಾಕ್ರಿ ಚೇಂಜ್ ಮಾಡಿದ್ರಿ?
ಏ ಸ್ವಲ್ಪ ಸುಮ್ಮಿರಲಿ, ಯಾರು ಬಂದಾರ ನೋಡಲಿ, ರಾಜ ಸಿಂಹ.
ರಾಜಸಿಂಹ ಬಂದನಂತಲೇ.
ರಾಜಸಿಂಹ ಬಂದವಂತಲೇ.
ಏ ರಾಜಸಿಂಹ ಬಂದನಂತಲೇ. ಓ ರಾಜಸಿಂಹ ಬಂದನಂತು. ಏಯ್ ಮುಕ್ಕಳಿ ಮುಚ್ಕೊಂಡಿರ್ಬೇಕು.
ಏ ಇದೇನೇ ಇದೇ ನಮ್ ಬಸ್ ಏನ? ಇದ್ದಕ್ಕಿದ್ದಂಗ ಇದೇನ್ ಚೇಂಜ್ ಆಗ್ಯದಲ್ಲ?
ಬಸ್ನ್ಯಾಗ ಯಾರ್ ಹತ್ತಾರ ನೋಡು, ಅವನ ಹೆಸರು ರಾಜ ಅಂತ. ಇಲ್ಲೇ ಬಾಜೂರ್ ಬಾಗೇವಾಡಿ ಅವನು. ಊರಾಗೆಲ್ಲ ಅವನ ರಾಜಸಿಂಹ ಅಂತ ಕರೀತಾರ. ಅವ ಓದ್ತಿರ್ಬೇಕಂದ್ರ ಈ ಕಡೆ ಓಡಾಡೋ ಬಸ್ ಎಲ್ಲ ಅವ್ನ್ ಕಂಟ್ರೋಲ್ನ್ಯಾಗ ಇದ್ದು. ಅವನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣು ಸರ್ ಅವರ ದೊಡ್ಡ ಅಭಿಮಾನಿ. ಅವ ಈ ಬಸ್ನಾಗ ಇರೋ ತನಕ ಅವ್ರ ಸಂಗ ಬರ್ತಿರ್ತಾವ, ಅದ ಅವನ್ ಕದರ್.
ಯಾರ ದೋಸ್ತ ಹುಡುಗಿ?
ಸಾವಕಾಶ ಕೇಳು, ತೋರಿಸ್ತೀನಿ ತಡಿ.
ಇನ್ನ ಎಷ್ಟೊತ್ತಲ್ಲ ತೋರ್ಸು.
ಇಲ್ಲಿ ಸುತ್ತಮುತ್ತ ಇರೋ ಹುಡುಗರಿಗೆಲ್ಲ ಅವ್ನ್ ಕಂಡ್ರ ಒಂಥರ ಅಂಜಿಕಿ. ಯಾರಾರ ಏನಾರ ತಪ್ಪ ಮಾಡಿದ್ರ ಹಿಂದು ಮುಂದು ನೋಲಾರ ಹೊಡಿತಾನ. ಕೇಳ್ತಾನ, ಯಾರ ಏನ್ ತಪ್ಪ ಮಾಡಿರ್ತಾರ ಅದಕ್ಕ ಬಿದ್ದಿರ್ತಾವ. ನೀನೇ ನೋಡ್ತೀರ ಅವ ಇಳಿದ್ ಹೋಗೋ ತನಕ ನಮ್ ಬಸ್ ಎಷ್ಟ್ ಸೈಲೆಂಟ್ ಆಗಿರ್ತೈತಂತ.
ಮರ್ಯಾದೆ ನಿಂತ್ಕೋಬೇಕು, ಗಂಡು ಮಕ್ಳಿಗೆ ಬಿಡಲಾಗಿರೋದಲ್ಲೇ ಮಂಗೆ ಅಡಿಸಿ ಮಕ್ಕಳು. ಇದು ತೋರಿಸ್ಲಿ ಯಾರಂತ.
ಅಲ್ಲಿ ಬಿಳಿ ಕಲರ್ ಲಂಗದವನ್ ಹಾಕೊಂಡ್ ಕೂತಾಳಲ್ಲ ಆಕಿನೇ.
ನಾಲ್ಕು ಮಂದಿ ಲಂಗ ದೋಣಿ ಹಾಕೊಂಡ್ ಯಾರದ್ ಕರೆಕ್ಟಾಗಿ ಹೇಳವಲೆ.
ಅಲ್ಲಿ ಎರಡನೇ ಶೀಟ್ದಾಗ ಕಿಟಕಿ ಬಾಜು ಕೂತಾಳಲ್ಲ ಆಕಿನೇ.
ಯಾರ ಆಕಿನೇನ?
ಕೈ ತೋರಿಸ್ಬೇಡು.
ಕಿವ್ಯಾಗ ಗುಡಿಯನ್ ಗಂಟೆ ಕೇಳಲ್ಲ ಆಕೇನ?
ಹಂಡ್ರೆಡ್ ಪರ್ಸೆಂಟ್ ಆಕಿನೇ.
ಹ್ಮ್ ನಾಚ್ಕೊಳ್ಳೋದು ನೋಡು ಹುಡುಗಿಯರ್ಗತೆ. ಮುಖ ಆಯ್ತು ಅಡಿಸಿ ಮಗನೇ, ಮುಖ ಆಯ್ತು
ನಾ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇದಾಗಿಲ್ಲ ನಮ್ಮನ್ ಬಿಟ್ಬಿಡು.
ದೋಸ್ತ ಯಾಕೆ ಹಂಗಂತೀಯ?
ಆಕಿನ ಕರೆಕ್ಟಾಗಿ ನೋಡಲೆ, ಆಕಿ ನೋಡು ನೋಡಿದಾಗ ಎರಡೂವರೆ ಕ್ವಿಂಟಲ್ ದಿಮಾಗ್ ತುಂಬ್ಯದ ನೋಡ್ದ. ನಾ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇರ್ತದ, ಬ್ಯಾಡ ಬಿಟ್ಬಿಡು.
ಏನ್ ದೋಸ್ತ ಹಿಂಗ ಅಂದ್ಬಿಟ್ಟಿ?
ನೋಡ್ ದೋಸ್ತ, ನಿನ್ನೆ ಹುಡುಗಿ ಹಾಕಿಸ್ಕೊಡ್ತೀವಿ ಅಂತ ಹೇಳಿದೆ, ಈಗ ಈ ಥರ ಹೇಳಿದ್ರೆ ತಪ್ಪಾತದ ನೋಡಿ.
ಅಲ್ಲಲ್ಲೇ ಆಕಿ ನೋಡು,
ಒಂದ್ಸಲ ಡೀಲ್ ಕುಂದಿರ್ಸ್ಕೊಟ್ಬಿಡು ನೋಡು.
ಬ್ಯಾಡ ರಾತ್ರಿ ಬ್ಯಾಡ, ಅಳಸಿದನ್ನ ತಿನ್ನೋದಕ್ಕ ಅಂತ ಹೇಳತ್ತೀನಿ. ಇಲ್ಲಿ ಬಡಿದ್ರೆ ಅಳ್ಸಾಕದನ ಆದಂಗ ಅಲ್ಲಿ ಬೀರಲಿಂಗೇಶ್ವರ ಜಾತ್ರೆ.
ಹ್ಞೂ ಹ್ಞೂ.
ನಾಲ್ಕು ತಿಂಗಳಿಂದ ಹಿಂಗ ದೋಸ್ತ, ಕಾಲು ಮುಟ್ಕೋಷ್ಟರಲ್ಲಿ ಫೇಮಸ್ ಆಗ್ಬಿಡ್ತಾವ.
ಈಗಿನ ಕಾಲದಲ್ಲಿ ಕಣ್ಣು ಇಪ್ಪತ್ನಾಲ್ಕು ತಾಸು ಅಕ್ಕಿನ ಮೇಲೆ ಇಟ್ರು ಫೋಟೋ ತಗೋತಾರೆ. ಇಂಥರೊಳಗೆ ಕಣ್ಣು ಮುಂದೆ ಸಿಗ್ತಾಳೆ.
ಮಗ ಸಿಗ್ತಾಳೆ, ಸಿಕ್ಕೇ ಸಿಗ್ತಾಳೆ.
ದೋಸ್ತ ಬಸ್ ಬಂತ್ಲೇ.
ನೀನೇ ನೋಡತ್ತಾಳ
ಹ್ಞೂ ದೋಸ್ತ.
ಸೂರ್ಯ, ನೀ ಹೋಗ್ಲೆ. ಏಯ್ ನೀ ಹೋಗ್ಲೆ.
ಹಾ
ನೀನ್ ಎಲ್ಲಿ ಹೊಂಟಿವಲೆ?
ಬಸ್ ಹೋಗುತ್ತಲೇ,
ಏಯ್ ಇರ, ಏ ನೀ ಹೋಗ್ಲೆ.
ಬಸ್ ಹೋಗಿತ್ತಲೇ,
ಹೋಗ್ಲಿ ಬಿಡ್ಲೆ. ಹೀರೋಗಳು ಯಾವತ್ತು ಲೇಟ್ ಆಗಿ ಲೇಟೆಸ್ಟ್ ಆಗಿ ಹೋಗ್ಬೇಕಲ್ಲೇ. ಹುಡುಗಿರ್ ನಾವು ನೋಡ್ಬಾರ್ದಲ್ಲೇ, ಹುಡುಗಿರ್ ನಮ್ ಕಡೆ ನೋಡಕ್ ಮಾಡ್ಕೋಬೇಕು.
ಹ್ಞೂ
ಹೋಗ್ಬಾ.
ನೋಡ್ಲೆ ದೋಸ್ತ, ನಾನು ಹೀರೋ ಮಾಡ್ತೀನಿ ಅಂದ್ಬಿಟ್ಟು ಅವನು ಹೀರೋ ಆಗ್ಬಿಟ್ಟ.
ನಿನಗ್ ಸಾವಕಾಶ ಓಡು ಸಾವಕಾಶ ಓಡತ್ ಹೊಯ್ಕೊಳಕತ್ತಿದಿಲ್ಲ. ಸ್ಪೀಡ್ ಓಡ್ ಬಂದ್ರೆ ಯಾರು ನೀನು ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರೆ ಏನಿಲ್ಲಿ? ಬಸ್ ಮುಂದ್ ಬಿಟ್ಟು ಹಿಂದಗಡೆ ಹಿಡಿದು ಒಂದು ಕಲೆ ಒಲೆ ಅದು. ನೋಡ್ ದೋಸ್ತ, ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು. ಅಲ್ಲಿ ನೋಡು, ಲೈನ್ ನೋಡಿ.
ಹೇ ಲಕ್ಷ್ಮಿ ಬಾರೆ, ಈಗ ಹೇಳ್ತೀನಿ.
ಎಲ್ಲಿ ಕರ್ಕೊಂಡ್ ಹೊಂಟಿ?
ಬಾರೆ ಬಾರೆ
ಮಗ ಹೊಡಿಕಯ್ಯ.
ರೋಡ್ ಚೇಂಜ್ ಮಾಡಿಬಿಟ್ರೆ ಯಾಮಾರಿಸ್ಬಿಡುವುದು ಅಂತ ತಿಳ್ಕೊಂಡ್ರೆ ನಾವು ಗೊತ್ತಲ್ಲ ಬಿಲಾ ಬಗದ್ ಹೆಗಣ ಹಿಡಿಯೋರು.
ಜಿಂಕೆ ಅನ್ನೋಲೆ ಸಿಂಹ ಅಂದ್ರೆ ಹೆಗಣ ಬಿಟ್ಟಾಡ್ತದ.
ಬಾ.
ಏನಾಯ್ತ್ಲೆ?
ಅವ್ರು ಫಾಲೋ ಮಾಡ್ಕೊಂಡು ಬರಾತಾರೇನಂತ ನೋಡ್ದೆ, ಬರಾತಿಲ್ಲ ಬಾ.
ಅಲ್ಲಿ ನೋಡ್ರಲ್ಲೇ, ಹುಡುಗರು ಮಳ್ಳಕ್ಕರನ ಹುಡುಗರ್ನ ಮಂಗೆ ಮಾಡಕ್ ಹುಡುಗರು ಹೆಂಗ್ ಕಾಯ್ತಿರ್ತಾರ.
ಹ್ಞೂ ದೋಸ್ತ, ಸಖತ್ ಕಿಲಾಡಿ ಅಕ್ಕಿ. ಇಷ್ಟು ದಿನ ನಮ್ಮನ್ನೆಲ್ಲ ಹೆಂಗ್ ಎಮರ್ಸ್ಬಿಟ್ಲು.
ಒದ್ ಬಿಡ್ತೀನಿ ನಮ್ಮ ಮೇಲೆ, ನಿನ್ನ ಒಬ್ಬಂದೇ ಹೆಸರು ಹೇಳು. ನೋಡ್ ನಮ್ಮ ದೋಸ್ತ್ ದಿನ ಪ್ರಾಜೆಕ್ಟ್ ತಗೊಂಡ್ ದಿನ ಇಪ್ಪತ್ನಾಲ್ಕು ತಾಸು ಆಗಿಲ್ಲ, ಅವಾಗ ಹೆಂಗ್ ಮಾಡತ್ತ.